ಹಾಯ್, ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, ಯು ಪಿ ಎಸ್ ಸಿಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬರ್ತವೆ ಅಂತ. ನೀವೇನಾದರೂ ಬಿಗಿನರ್ಸ್ ಆಗಿದ್ರೆ ಈ ವಿಡಿಯೋ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಯು ಪಿ ಎಸ್ ಸಿಲಿ ಮೇಜರ್ ಸೆವೆನ್ ಸಬ್ಜೆಕ್ಟ್ ಬರ್ತವೆ. ಅವು ಯಾವ್ಯಾವು ಅಂತ ನಾನು ಹೇಳ್ತೀನಿ ನೋಡಿ. ಈಗ ಬರಿತೀನಿ ಯಾವ್ಯಾವ ಸಬ್ಜೆಕ್ಟ್ಸ್ ಬರ್ತವೆ ಅಂತ. ಫಸ್ಟ್ ಒನ್ ಬರೋದು History ಸಬ್ಜೆಕ್ಟ್ ಬರುತ್ತೆ. ಹಿಸ್ಟ್ರಿಲಿ ಡಿವೈಡ್ ಆಗುತ್ತೆ ಮತ್ತೆ ಏನ್ಷಿಯಂಟು, ಮಿಡಿವಲ್ಲು, ಮಾಡರ್ನ್ ಆ್ಯಂಡ್ ಆಲ್ಸೋ ಇನ್ನೊಂದು ಆಗುತ್ತೆ ಯಾವುದಂದರೆ ಆರ್ಟ್ ಆ್ಯಂಡ್ ಕಲ್ಚರ್. ಓಕೆನಾ? History ಸಬ್ಜೆಕ್ಟ್ ಅಂತ ಬಂದರೆ ಇಷ್ಟು ನಿಮ್ಗೆ ಓದಬೇಕು. ಈ ಮತ್ತು ಸೋರ್ಸ್ ಎಲ್ಲ ಸಪ್ರೇಟಾಗಿ ಹೇಳ್ತೀನಿ ಆ ವಿಡಿಯೋ ಮಾಡಿ. ಬಟ್ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಿಮಗೆ ಯಾವ್ಯಾವ ಸಬ್ಜೆಕ್ಟ್ ಬರ್ತವೆ ಅಂತ ತಿಳ್ಕೊಬೋದು. ಸೆಕೆಂಡ್ ಬಂದು ನಿಮಗೆ ಜಿಯೋಗ್ರಫಿ. ಮತ್ತು ಜಿಯೋಗ್ರಫಿಗೆ ಪರ್ಟಿಕ್ಯುಲರ್ ಡಿವಿಷನ್ ಅಂತ ಏನಿಲ್ಲ, ಇರ್ತವೆ physical geography, economic geography. But ನೀವೇನಂದರೆ ಜಿಯೋಗ್ರಫಿಗೆ ಎನ್ ಸಿ ಆರ್ ಟಿ ಪಕ್ಕಾ ಓದಲೇಬೇಕು. ಓಕೆನಾ? ಯು ಪಿ ಎಸ್ ಸಿ ಈಗಲೂ ಸಹ ಡೈರೆಕ್ಟ್ ಕ್ವಶನ್ ಆಸ್ಕ್ ಮಾಡ್ತಿದೆ ಎನ್ ಸಿ ಆರ್ ಟಿಯಿಂದ. ಜಿಯೋಗ್ರಫಿ ನಾನು ಹೇಳಿದ್ನಲ್ಲ, ಜಿಯೋಗ್ರಫಿಲಿ six to twelfth N C R T must read. ಓಕೆನಾ? ನೆಕ್ಸ್ಟ್ ಸಬ್ಜೆಕ್ಟ್ ಬಂದರೆ Polity. Polity ಗೆ ಎಲ್ಲ ಆ್ಯಕ್ಚುಲಾಗಿ ರೆಫರ್ ಮಾಡೋದು ಲಕ್ಷ್ಮೀಕಾಂತ್. ಓಕೆ, ಲಕ್ಷ್ಮೀಕಾಂತ್ ಓದಿ, ಅಲಾಂಗ್ ವಿತ್ ಬೇರೆ ಆ್ಯಕ್ಟ್ ಜೊತೆ ಓದಿ. Read Laxmikanth along with Bare Act. ಈ ವಿಡಿಯೋ ನೋಡ್ತಿರೋ ಕೆಲವರಿಗೆ ಬೇರೆ ಆ್ಯಕ್ಟ್ ಅಂದರೆ ಏನು ಅಂತ ಗೊತ್ತಿರಲ್ಲ. ಬಟ್ ಬೇರೆ ಆ್ಯಕ್ಟ್ ಅಂದರೆ ಏನು ಅಂದರೆ, ಆ ಬೇರೆ ಆ್ಯಕ್ಟ್ ಅಂದರೆ ಒಂದು ಬೇಸಿಕ್ ಡ್ರಾಫ್ಟ್ ಅಂತ ಹೇಳ್ಬೋದು. ಒಂದು ಕಾನ್ಸ್ಟಿಟ್ಯೂಷನ್ನ ರೆಡಿ ಮಾಡಿರೋದು ಇದರಿಂದಲೇ. ಓಕೆನಾ? ಫೋರ್ತ್ ಒಂದು ಬಂದು ಎಕಾನಮಿ. ಎಕಾನಮಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿವಿಷನ್ ಬರ್ತವೆ. ಬಟ್ ಎಕಾನಮಿ ನೀವು ಮೇಯ್ನ್ಲಿ ಫೋಕಸ್ ಮಾಡಬೇಕಾಗಿರೋದು ಕರೆಂಟ್ ಇವೆಂಟ್ಸು ಪ್ಲಸ್ ಸಬ್ಜೆಕ್ಟ್ ಸ್ಟಾಟಿಕ್ಕು. ಸ್ಟಾಟಿಕ್ಗೆ ನೀವು ನಾನು ಓದಿದ್ದು ಸಾರಥಿ I A S Shivan ಸರ್ದಿದೆ, ಅದನ್ನ ರೆಫರ್ ಮಾಡಿದ್ದೆ. ನೀವೇನಾರು ಕೋರ್ಸ್ನ ತಗೊಳಕ್ಕೆ ಆಗಲ್ಲ ಅಂದರೆ ನೀವು ಲೆವೆಂತ್ ಮತ್ತು twelfth N C R T ಓದ್ಬೋದು. ಅದೇ ಮ್ಯಾಕ್ರೋ ಪ್ಲಸ್ ಮೈಕ್ರೋ ಬರುತ್ತಲ್ಲ ಅದು. ಓಕೆನಾ? ಮತ್ತೇನು ಅಂದರೆ ನನ್ನ ಒಪಿನಿಯನ್ ಏನಂದರೆ, ಎಕಾನಮಿಗೆ ಬರೀ ಓದಿದರೆ ಸಾಲಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ ಬೇಕಾ. ಯಾಕಂದರೆ ಮೇಯ್ನ್ ಕ್ವಶನ್ ಬರುತ್ತಲ್ಲ ಎಕ್ಸಾಮಲ್ಲಿ, ಕ್ವಶನ್ ಬಂದಾಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಹೋದರೆ ಆ್ಯಕ್ಚುಲಿ ಬರೀ ನೀವು ಓದಿದರೆ ಮಾಡೋಕ್ಕಾಗಲ್ಲ ಕ್ವಶನ್. ಸೊ ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ. ಸೊ ನಿಮಗೆ ಆದಷ್ಟು ಸಬ್ಜೆಕ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ, ಓಕೆನಾ? ಅಲಾಂಗ್ ವಿತ್ ಎಕ್ಸಾಂಪಲ್ಸು ಯೂಟ್ಯೂಬಲ್ಲಿ ಸಿಗ್ತವೆ. ಆ್ಯಂಡ್ ಆಲ್ಸೋ ಎಕಾನಮಿಗೆ ಫೇಮಸ್ಸು ಮುರ್ನಲ್ ಸರ್. ಓಕೆ, ನೆಕ್ಸ್ಟ್ ಬಂದು science and technology. Science and technology basically most ಬಂದು ಕರೆಂಟ್ ಅಫೇರ್ಸ್ ಇರುತ್ತೆ. And also P Y Q refer ಮಾಡಿ. ನೆಕ್ಸ್ಟ್ ಬಂದು ಎನ್ವೈರ್ನಮೆಂಟು. ಎನ್ವೈರ್ನಮೆಂಟು ಸಹ ಕರೆಂಟ್ ಅಫೇರ್ಸ್ ಇರುತ್ತೆ. And also P Y Q refer ಮಾಡಿ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದರೆ ಏನು ಅಂದರೆ ಕರೆಂಟ್ ಅಫೇರ್ಸ್ ಸಬ್ಜೆಕ್ಟ್ ಬರುತ್ತೆ, ಓಕೆನಾ? ಕರೆಂಟ್ ಅಫೇರ್ಸ್ ಬೇಸಿಕಲಿ ಸಬ್ಜೆಕ್ಟ್ ಇಲ್ಲ, current affairs based on above subjects, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಕರೆಂಟ್ ಅಫೇರ್ಸ್ ಯಾವ ಥರ ಕೇಳ್ತಾರೆ ಅಂದರೆ, ನೀವು ಈಗ ಹಿಸ್ಟ್ರಿಗೆ ಬರೋ ಕರೆಂಟ್ ಅಫೇರ್ಸ್ ಕಮ್ಮಿ ಕೇಳೋದು. ಕೇಳಿದ್ರು ಯಾವ ಥರ ಕೇಳ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಯಾವುದೋ ಪ್ಲೇಸು ಡಿಸ್ಕವರ್ಡ್ ಆಯಿತು ಹರಪ್ಪ ಪ್ಲೇಸಲ್ಲಿ, ಸೊ ಅದು ಕೇಳೋ ಚಾನ್ಸಸ್ ಹೆವಿ ಇರುತ್ತೆ. ಆ್ಯಂಡ್ ಆಲ್ಸೋ ಕರೆಂಟ್ ಅಫೇರ್ಸ್ ಮತ್ತು ನೀವು ಪಿ ವೈ ಕ್ಯೂ ರೆಫರ್ ಮಾಡಬೇಕು ಜಾಸ್ತಿ. P Y Q key to find out, ಓಕೆನಾ? ನೆಕ್ಸ್ಟ್ ಏನಾದ್ರು ಇಷ್ಟೇ ಮೇಯ್ನು ಸಬ್ಜೆಕ್ಟ್ಗಳು ಇಷ್ಟು ಬರ್ತವೆ. ನೀವೇನಾದ್ರು ಬಿಗಿನರ್ ಆಗಿದೆ, ವಿಡಿಯೋ ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಒಂದು ನೋಟ್ ಮಾಡ್ಕೊಳ್ಳಿ ಇದನ್ನ, ಒಂದು ಬುಕ್ಸ್ಗೆ ನೋಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಈ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಒಂದು ಬೇಸಿಕ್ ಯು ಪಿ ಎಸ್ ಸಿ ಅಂದರೆ ಇಷ್ಟು ಇರುತ್ತೆ, ಈ ಸಬ್ಜೆಕ್ಟ್ಸ್ಗಳು ಬರ್ತವೆ, ನಾನು ಈ ಸಬ್ಜೆಕ್ಟ್ ರೀಡ್ ಮಾಡಬೇಕು ಅಂತ ಒಂದು ಕ್ಲಾರಿಟಿ ಸಿಗುತ್ತೆ. ನೀವೇನೋ ಕಾಲೇಜ್ ಸ್ಟೂಡೆಂಟ್ ಆದರೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thanks. And also next ವಿಡಿಯೋದಲ್ಲಿ ಇದೇ ಥರ ಸಿಂಪಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ, different different strategies for different different subjects. And also ನಮ್ಮ ಚಾನಲಲ್ಲಿ ಇದೇ ಥರ U P S C related and also competitive exam related ವೀಡಿಯೋಗಳು ಮಾಡ್ತಾ ಹಾಕ್ತಿರ್ತೀವಿ. ಸೊ ನಿಮ್ಮ ಫ್ರೆಂಡ್ಸ್ ಯಾರು ಓದ್ತಿದ್ರೆ ದಯವಿಟ್ಟು ಅವರಿಗೆ ಶೇರ್ ಮಾಡಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದಂತೂ ಮರಿಬೇಡಿ. ನಾವು ನಿಮ್ಮಿಂದ ಒಂದು ಬಯಸೋದು ಒಂದೇ ಒಂದು ಲೈಕ್ ಮತ್ತು share. So thank you guys.